Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಕಾಯ್ತಾ ಇರುವ ವ್ಯಕ್ತಿ ನಿಮ್ಗೇನು ಹೇಳಲಿದ್ದಾರೆ ಆ ಥರ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಅವರು ನಿಮಗೆ ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಕೇಳೋಣ. You are precious, heal your heart. ಮತ್ತೊಂದು ಶೆಡ್ your skin. ಇಲ್ಲಿ ಬಾಟಮ್ನಲ್ಲಿ ಏನಿದೆ? Time to relax, conserve your energy. ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ? ನಿಮ್ಮನ್ನು ಅವ್ರು ಇಷ್ಟಪಟ್ಟಿದ್ದಾರೆ, ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ, ನಿಮ್ಮನ್ನು ಕಳ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. You are precious ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನಿನ್ನ ಮನಸ್ಸಲ್ಲಿ ಏನಿದೆ? ಏನೋ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿಂದ ಇಬ್ಬರೂ ದೂರ ಆಗಿರಬಹುದು. ಈ ಟೈಮಲ್ಲಿ ನಿಮಗೆ ಅವರು ಸಮಾಧಾನ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ. ನಿಮ್ಮ ಮನಸ್ಸನ್ನು, ನಿಮ್ಮ ಹೃದಯನ ಹೀಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಶೆಡ್ your skin, ಆ ಹಳೆ ಏನೇನೋ ಮಾತುಗಳಿರಬಹುದು, ನೆನಪುಗಳಿರಬಹುದು, ಅದನ್ನೆಲ್ಲ ಮರೆತು ಬಿ ರಿನ್ಯೂಡ್ ಆ್ಯಂಡ್ ಟ್ರಾನ್ಸ್ಫಾರ್ಮ್ಡ್ ಅಂತ ಬರ್ತಾ ಇದೆ. ಮುಂದೆ ಒಂದು ಒಳ್ಳೆ ಜೀವನ ಅನ್ನೋದಿದೆ, ಅದಕ್ಕೋಸ್ಕರ ಹಿಂದಿಂದೆಲ್ಲ ನೆನಪಿಸ್ಕೋಬೇಡ. ಏನೋ ಆಗಿದ್ದು ಆಗೋಯ್ತು, ನಡೆದೋಯ್ತು, ಅದನ್ನ ನೆನಪಿಸ್ಕೊಂಡು ಕೊರಗೋದು ಬೇಡ, ಆ ಥರ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಹಿಂದೆ ಏನೇನೋ ಆಬ್ಸ್ಟಿಕಲ್ಸ್ ಇತ್ತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು, ಅಡೆತಡೆಗಳಿತ್ತು. ಮುಂದೆ ಒಂದಲ್ಲ ಒಂದಿನ ಎಲ್ಲ ರಿಲೀಸ್ ಆಗುತ್ತೆ, ರಿಲ್ಯಾಕ್ಸ್ ಮಾಡ್ಕೋ, ಯೋಚನೆ ಮಾಡಿ ನಿನ್ನ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ, ಆ ಥರ ಎಲ್ಲ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ನೀವು ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ. ಇಲ್ಲೊಂದು ಚಾರಿಯೇಟ್ ಕಾರ್ಡ್ ಬರ್ತಾ ಇದೆ, ಹಾಗೆ ಕಿಂಗ್ ಆಫ್ ವ್ಯಾಂಡ್ಸ್, ಮತ್ತೊಂದು ಸೆವೆನ್ ಆಫ್ ಸಾರ್ಟ್ಸ್, ಇಲ್ಲೊಂದು ಹರ್ಮಿಟ್ ಬರ್ತಾ ಇದೆ, ಹಾಗೆ ಸಿಕ್ಸ್ ಆಫ್ ಕಪ್ಸ್, ಇಲ್ಲಿ ಫೈವ್ ಆಫ್ ಪೆಂಟಿಕಲ್ಸ್ ಇದೆ. ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ?
ನಿಮ್ಗೆ ಹೇಳ್ದೆ ಕೇಳದೆ ಅವರು ದೂರ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ನಿಮ್ಗೇನು ಕ್ಲಾರಿಟಿ ಸಿಗ್ತಾ ಇಲ್ಲ ಇಲ್ಲಿ. ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ. ಯಾಕೆ ಅವರು ದೂರ ಇದ್ದಾರೆ, ಯಾಕೆ ನನ್ನನ್ನು ಬ್ಲಾಕ್ ಮಾಡ್ಕೊಂಡಿದ್ದಾರೆ, ಆ ಥರ ಎಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಏನೋ ಕೆಲವು ಡಿಸಗ್ರಿಮೆಂಟ್ಸ್ ಇರೋದ್ರಿಂದ ನಿಮ್ಮಿಂದ ಅವರು ದೂರ ಆಗಿದ್ದಾರೆ ಅನ್ನಿಸ್ತಾ ಇದೆ. ಆ ವ್ಯಕ್ತಿ ನಿಮಗೆ ಪರ್ಫೆಕ್ಟ್ ಅನ್ನಿಸ್ತಾ ಇದ್ರು, ಅವರನ್ನು ನಿಮಗೆ ಬಿಟ್ಕೊಡೋಕೆ ಇಷ್ಟ ಇರಲಿಲ್ಲ, ಅವ್ರಿಗೂ ಹಾಗೆ ಅನ್ನಿಸ್ತಾ ಇದೆ. ಇಲ್ಲಿ ನೀವು ಕಾಯ್ತಾ ಇರುವ ವ್ಯಕ್ತಿ ಪ್ರಾಕ್ಟಿಕಲ್ ಅನ್ನಿಸ್ತಾ ಇದೆ, ನಿಮ್ಮ ಹಾಗೆ ಇಮೋಷ್ನಲ್ ಅಲ್ಲ. ಹೌದು, ನಿಮಗೆ ಕೆಲವು ಪ್ರಾಮಿಸ್ ಮಾಡಿರಬಹುದು, ನೀನೇ ನನ್ನ ಪ್ರಪಂಚ ಅಂತ ಹೇಳಿರಬಹುದು. ಆದರೆ ದೂರ ಹೋದ್ಮೇಲೆ ನಿಮ್ಮ ನೆನಪಿಲ್ಲ, ತಾನಾಯಿತು ತನ್ನ ಕೆಲಸ ಆಯಿತು, ಕೆರಿಯರ್ ಮೇಲೆ ಹೆಚ್ಚು ಗಮನ ಕೊಟ್ಟಿದ್ದಾರೆ. ನೀವು ಅವ್ರ ಜೀವನದಲ್ಲಿ ಇದ್ದೀರಾ ಅನ್ನೋದು ಗೊತ್ತಿದೆ, ನಿಮಗೂ ಅವರು ನಿಮ್ಮನ್ನು ಇಷ್ಟಪಡ್ತಾರೆ ಅನ್ನೋದು ಗೊತ್ತಿದೆ. ಅದನ್ನು ಅವರು ನಿಮ್ಮ ಹತ್ರ ಎಷ್ಟೋ ಸರಿ ಹೇಳ್ಕೊಂಡಿರೋದು ಇದೆ. ನಿನ್ನಿಂದ ನನ್ನ ಲೈಫಲ್ಲಿ ಏನೋ ಖುಷಿ ಇದೆ ಆ ಥರನೂ ಹೇಳಿರ್ಬೋದು. ಆದರೆ ಫಾರೆವರ್ ರಿಲೇಷನ್ಶಿಪ್ ಬಗ್ಗೆ ಏನೂ ಮಾತಾಡಿಲ್ಲ, ಏನೂ ಹೇಳಿಲ್ಲ. ಇದರಿಂದ ನಿಮಗೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ. ನಾನು ಇಷ್ಟ ಇರಬಹುದು, ನನ್ನ ಜೊತೆ ಜೀವನ ಮಾಡಬೇಕು, ಅವ್ರ ಜೊತೆ ಫಾರೆವರ್ ರಿಲೇಷನ್ಶಿಪ್ ಬೇಕು ಅನ್ನೋದು ನಿಮ್ಮ ಆಸೆ ಆಗಿರುತ್ತೆ. ಇಲ್ಲಿ ನಿಮ್ಮ ಮೇಲೆ ಪ್ರೀತಿ ಇದೆ, ಹಾಗೆ ಲೋನ್ಲಿನೆಸ್ ಇದೆ. ಏನೋ ಹುಡುಕ್ತಾ ಇದ್ದಾರೆ, ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಾ, ನೀವೇನೋ ಉತ್ತರಕ್ಕೆ ಕಾಯ್ತಾ ಇದ್ದೀರಾ ಅವರಿಂದ. ಈ ಟೈಮಲ್ಲಿ ಅವ್ರೇನೂ ಆನ್ಸರ್ ಕೊಡೋ ಸ್ಥಿತಿನಲ್ಲಿ ಇಲ್ಲ ಅನ್ನಿಸ್ತಾ ಇದೆ. ಆದರೆ ನಿಮ್ಮ ಮೇಲೆ ಕೇರಿಂಗ್ ಭಾವನೆ ಇದೆ, ಆಗಾಗ ನಿಮ್ಮನ್ನು ಫಾಲೋ ಮಾಡೋದಿದೆ, ಸ್ಪೈ ಕೆಲಸ ಮಾಡೋದಿದೆ. ಇದಕ್ಕೆ ಇನ್ನೇನು ಬರುತ್ತೆ ನೋಡೋಣ, ಇನ್ನೇನು ಭಾವನೆಗಳಿದೆ. ಮತ್ತೆ ಹಾರ್ಮಿಟ್ ಕಾರ್ಡ್ ಬರ್ತಾ ಇದೆ. ಇಲ್ಲೊಂದು four of swords, queen of wands, ಹಾಗೆ ಟೂ ಆಫ್ ಸಾರ್ಟ್ಸ್, ಮತ್ತೊಂದು ಎಂಪ್ರೆಸ್ ಕಾರ್ಡ್. ಇಲ್ಲೊಂದು ಜಸ್ಟಿಸ್ ಬರ್ತಾ ಇದೆ. ಕೆಲವರು ಇಲ್ಲಿ ಟ್ವಿನ್ ಫ್ಲೇಮ್ ಜರ್ನಿನಲ್ಲಿದ್ದೀರಾ, ಅದಕ್ಕೋಸ್ಕರ ನಿಮ್ಮ ಮೇಲೆ ಕೇರಿಂಗ್ ಭಾವನೆ ಇದೆ, ನಿಮ್ಮನ್ನು ಬಿಡಲಾರ್ದಂಥ ಪರಿಸ್ಥಿತಿ ಇದೆ. ಕೆಲವು ಬ್ಲಾಕೇಜಸ್ ಇದೆ, ಯಾಕೆಂದರೆ ನಿಮ್ಮ ಜೊತೆ ಒಟ್ಟಿಗೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಕನ್ಫ್ಯೂಷನ್ಸ್ ಇದೆ, ಹಾಗೆ ಯೋಚನೆಗಳಿದೆ, ಯಾವ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. ಆದರೆ ಈ ಮೆಸೇಜ್ಗಳ ಮೂಲಕ ನಿಮಗೆ ಸಮಾಧಾನ ಹೇಳ್ತಾ ಇದ್ದಾರೆ. ನೀವು ಅವರ ಕನಸಿನ ವ್ಯಕ್ತಿ ಆಗಿದ್ದೀರಾ, ನಿಮ್ಮ ಜೊತೆ ಜೀವನ ಪೂರ್ತಿ ಇರಬೇಕು ಅನ್ನೋ ಕನಸು ಅವ್ರಿಗೂ ಇದೆ. ನಿಮ್ಮನ್ನು ಮದುವೆ ಮಾಡ್ಕೋಬೇಕು, ಮುಂದೆ ಒಟ್ಟಿಗೆ ಜೀವನ ಮಾಡಬೇಕು, ಆ ಎಲ್ಲ ಕನಸುಗಳೂ ಇದ್ರೂ ಏನೋ ಅಡೆತಡೆಗಳಿದೆ, ಯಾವುದೋ ಸರಾಗವಾಗಿ ಮೂವ್ ಆಗ್ತಾ ಇಲ್ಲ ಅನ್ನೋದಿದೆ. ಅದರಿಂದ ಏನೋ ಒಂದು ಕಟ್ಟಿ ಹಾಕಿದಂಥ ಪರಿಸ್ಥಿತಿ, ಏನೋ ಹೇಳಲಾರ್ದಂಥ ಪರಿಸ್ಥಿತಿ, ಅದರಿಂದ ಬೇಜಾರಿದೆ. ನಿಮಗೆ ನಂಬರ್ ನೈನ್ ಪ್ರಾಮಿನೆಂಟ್ ಆಗಿದೆ. ಸ್ವಲ್ಪ ದಿನ ಇದು ಹೀಗೆ ಸ್ಲೋ ಆಗಿ ನಡೆಯುತ್ತೆ. ಅಪ್ ಟು ನೈನ್ ಮಂತ್ಸ್ ಇದು ಹೀಗೆ ಕಂಟಿನ್ಯೂ ಆಗುತ್ತೆ. ಮುಂದೆ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರಬಹುದು ಅನ್ನೋದಿದೆ.
ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ, ಅದೇನು ಮೆಸೇಜ್ ಕೊಡುತ್ತೆ ನಿಮಗೆ. ಇಲ್ಲಿ ಕ್ರಿಯೇಟಿವಿಟಿ, ಫೈಟಿಂಗ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಡಿಸಗ್ರಿಮೆಂಟ್ಸ್ ಇದೆ, ಸೋರ್ಸ್ ಬರ್ತಾ ಇದೆ, ಸನ್ ಕಾರ್ಡ್, ಅಲೋನ್ನೆಸ್, ಮತ್ತೊಂದು ಕಾಂಪ್ರಮೈಸ್, ಇಲ್ಲೊಂದು ಕರೇಜ್. ಏನೋ ಧೈರ್ಯ ತಗೊಂಡು ನಿಮ್ಮ ಲೈಫಲ್ಲಿ ಮುಂದೆ ಕಾಂಪ್ರಮೈಸ್ ಮಾಡ್ಕೋತಾರೆ ಅನ್ನೋದಿದೆ. ಆಗಾಗ ನಿಮ್ಮಿಬ್ಬರ ಮಧ್ಯೆ ಮಾತುಕತೆಗಳು ನಡೀತಾ ಇತ್ತು, ಡಿಸಗ್ರಿಮೆಂಟ್ಸ್ ಇತ್ತು. ಈ ಕನೆಕ್ಷನ್ನಲ್ಲಿ ತುಂಬ ಬೇಜಾರಿದೆ ಅನ್ನೋದು ಬರ್ತಾ ಇದೆ. ಆ ಅಲೋನ್ನೆಸ್, ಒಂಟಿತನ ಅದು ಸ್ಟ್ರಾಂಗ್ ಆಗಿದೆ. ಸ್ವಲ್ಪ ದಿನ ಇದು ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದೆ. ಇಲ್ಲಿ ನಂಬರ್ ನೈನ್ ಪ್ರಾಮಿನೆಂಟ್ ಆಗಿದೆ ಅಂತ ಹೇಳಿದೆ. ಅದು ನಿಮ್ಮ ಲಕ್ಕಿ ನಂಬರ್ ಆಗಿರಬಹುದು, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರಬಹುದು ಕೆಲವರಿಗೆ. ಅಂದರೆ ಆಫ್ಟರ್ ನೈನ್ ಮಂತ್ಸ್ ನಿಮ್ಮ ಲೈಫಲ್ಲಿ ಕೆಲವು ಅನ್ಎಕ್ಸ್ಪೆಕ್ಟೆಡ್ ಘಟನೆಗಳು ನಡೆಯೋದಿದೆ. ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸಗಳು ಆಗೋ ಸಾಧ್ಯತೆ ಇಲ್ಲಿದೆ. ಫೈನಲ್ ಆಗಿ ಅವ್ರು ಇನ್ನೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಕೇಳೋಣ. ಇಲ್ಲಿ ಎಮರ್ಜ್ ಫ್ರಮ್ your cave, ಮತ್ತೊಂದು spread your beautiful wings and fly, ಮತ್ತೊಂದು let go of feeling alone, you are a vital part of the heal, ಆ ಥರ ಹೇಳ್ತಾ ಇದ್ದಾರೆ. Don't be boxed in, reach for the stars. ಅದರಿಂದ ಯೋಚನೆ ಮಾಡೋದು ಬಿಡು. ನಿಮಗೆ ಒಂಟಿತನ ಇದೆ ಅಂತ ಹೇಳಿದೆ, ಅದು ಸ್ಟ್ರಾಂಗ್ ಆಗಿ ಬರ್ತಾ ಇದೆ. ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ, ಏನೋ ಒಂಟಿ ಫೀಲ್ ಆಗ್ತಾ ಇದೆ, ಜೀವನ ಇಷ್ಟೇನಾ ಅನ್ನಿಸ್ತಾ ಇದೆ. ಅದರಿಂದೆಲ್ಲ ಆಚೆ ಬರೋಕೆ ಹೇಳ್ತಾ ಇದ್ದಾರೆ. ಅದರಿಂದ ಖುಷಿಯಾಗಿರು, ಆ ಒಂಟಿತನ ಬಿಡು, ನಾನಿದ್ದೀನಿ ನಿನ್ನ ಜೊತೆ, you are my part of life ಅಂತ ಹೇಳ್ತಾ ಇದ್ದಾರೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.